ನೀಡ್ತಾ ಇದ್ದೇವೆ. ಅಲ್ಲದೆ ನಮ್ಮ ವೇದಿಕೆ ಈಗಾಗಲೇ ರಾಜ್ಯಾದ್ಯಂತ ಶ್ರೀ ಎಂ ಗುರುಪ್ರಸಾದ್ ಅವರು ಹಿರಿಯ ವಕೀಲರು ಅವರಿಗೆ ಮಂಡ್ಯ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಈ ದೇಗುಲದ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ.
ಈ ಒಂದು ಕಾರ್ಯಕ್ರಮದ ಒಂದು ಪ್ರಾಸ್ತಾವಿಕ ನುಡಿ ಹಾಗೆ ನಮ್ಮ ನಿಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಆತ್ಮೀಯವಾಗಿ ಸ್ವಾಗತಿಸಿದ ಕೋತೇರ ಮಹದೇವ ಸರ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಉದ್ಘಾಟನೆ ಉದ್ಘಾಟನೆಯನ್ನು ಮಾಡಲಿದ್ದಾರೆ ಹಿರಿಯ ವಕೀಲರಾದಂತ.
ದೀಪ ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನೀವು ನಿಂತ್ಕೊಳ್ಳಿ.
ಇನ್ನೂ ಒಂದಷ್ಟು ಶಕ್ತಿ ಸಾಮರ್ಥ್ಯ ಎಲ್ಲವನ್ನು ಕೊಡಲಿ. ಬಹುಶಃ ಅವ್ರಿಗೆ ಬೆನ್ನೆಲುಬಾಗಿ ನಮ್ಮ ವಕೀಲರಿದ್ದಾರೆ ಅಂತ ಕಾಣ್ತದೆ. ಯಾವ ಕಾರ್ಯಕ್ರಮದಲ್ಲೂ ವಕೀಲರು ಇರ್ತಾರೆ. ಅವ್ರು ಇವ್ರ ಧೈರ್ಯದಿಂದ ಅವರು ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ನನ್ನ ಅನಿಸಿಕೆ. ಹಾಗಾಗಿ ಅವರಾಗಲಿ, ಸಿರಿಗನ್ನಡ ವೇದಿಕೆಯವರಾಗಲಿ, ಮಂಜುಳಮ್ಮ ಮಂಜುಳಮ್ಮ ಅದು ಹೇಗೆ ಎಲ್ಲರನ್ನೂ ಕಲೆಕ್ಟ್ ಮಾಡ್ಕೋತಾರೋ, ಏನು ಮಾಡ್ಕೋತಾರೋ ನಮ್ಗೆ ಅರ್ಥನೇ ಆಗೋದಿಲ್ಲ. ಎಲ್ಲ ನಿಂತಿರ್ತಾರೆ, ಏನೋ ಮಾಡ್ತಿರ್ತಾರೆ. ಮೊಟ್ಟ ಮೊದಲು ನೋಡಿದಾಗ ಇವ್ರು ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯವ ಅನ್ಸುತ್ತೆ ನನಗೆ, ಆದರೂ ಮಾಡ್ತಾರೆ. ಹಾಗಾಗಿ ಸಿರಿಗನ್ನಡೆಯ ವೇದಿಕೆಯ ಎಲ್ಲ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಪ್ರಶಸ್ತಿ ಪುರಸ್ಕೃತರ ಪರವಾಗಿ, ಕವಿಗೋಷ್ಠಿ ಕವಿಗಳ ಪರವಾಗಿ ನಾನು ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳುವಾಗ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೇನೆ.
ಕನ್ನಡ ವೇದಿಕೆ ರಾಜ್ಯ ಘಟಕ ಕೀರ್ತಿ ಯುವತ ಮಹಿಳಾ ಮಹಿಳಾ ಮಂಡಳಿ ಮೈಸೂರು ಇವರ ಸಂಯುಕ್ತಾಶ್ರಯದಲ್ಲಿ ಬಹಳ ವಿಶೇಷವಾಗಿ ಇವತ್ತೊಂದು ದಿವಸ ದೇಗುಲದಲ್ಲಿ ಸಂಕ್ರಾಂತಿ ಕವಿಗೋಷ್ಠಿ ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ, ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಕವಿಗಳಿಗೂ ಹಾಗೂ ಎಲ್ಲ ಬಂದಿರತಕ್ಕಂಥ ಗೌರವಾನ್ವಿತ ಗಣ್ಯರಿಗೆ ಮೊದಲು ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಅವರೆಲ್ಲರಿಗೂ ಕೋರ್ತಾ.
ಬಹಳ ವಿಶೇಷವಾಗಿ ಕೊಲ್ಲಾಪುರದಮ್ಮನವರ ದೇವಾಲಯ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಬಹಳ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಮಂಗಳವಾಗಿ ಎಲ್ಲೂ ಸಹ ಸಂಕ್ರಾಂತಿಯನ್ನು ಮಾಡ್ತಾ ಇಲ್ಲ. ಆದ್ರೆ ಪೋತೇರ್ ಮಹಾದೇವರವರು ಇಡೀ ರಾಜ್ಯದಲ್ಲಿ ಎಲ್ಲರೂ ಸಂತೋಷವಾಗಿರ್ಬೇಕು ಹೊಸ ವರ್ಷದಲ್ಲಿ. ಅದು ನಮ್ಮ ಹಬ್ಬ ಅಲ್ಲ, ಅದು ಕ್ಯಾಲೆಂಡರ್ ಡೇ ಕ್ಯಾಲೆಂಡರ್ ಡೇ ಅಂತಿದ್ರು. ಆಯ್ತು, ಕ್ಯಾಲೆಂಡರ್ ನಾಲ್ಕು ದಿವಸ ಆಗ್ಲಿ ಅಂತ ಕಳೆದು ಹತ್ತನೇ ತಾರೀಕು ಅಂತ ತಡೆದು ಇವತ್ತು ಹತ್ತನೇ ತಾರೀಕು, ಹಾ ಇನ್ನು ಏಳು ದಿವಸ ಹಬ್ಬ ಇದೆ. ಅಡ್ವಾನ್ಸ್ ಆಗಿ ಆ, ಹಬ್ಬದ ದಿವಸ ಕಾರ್ಯಕ್ರಮ ಮಾಡಿದ್ರೆ ಜನ ಸೇರುವುದಿಲ್ಲ, ಎಲ್ಲ ಅವ್ರವ್ರ ಮನೆಯಲ್ಲಿ ಸಡಗರದಲ್ಲಿ ಇರ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ವಿಶೇಷವಾಗಿ ಈ ಒಂದು ದೇವಾಲಯದ ಆವರಣದಲ್ಲಿ ಆ ಸಂಕ್ರಾಂತಿ ಅಂದ್ರೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಆ ಉತ್ತರಾಯಣ ಏನು ಪಥ, ಸೂರ್ಯ ಪಥ ಸಂಚಲನ ಮಾಡ್ತಕ್ಕಂಥದ್ದು, ಅವರ ದಿಕ್ಕನ್ನ ಬದಲಿಸ್ತಕ್ಕಂಥದ್ದು, ಆ ಸೂರ್ಯನ ಕಿರಣ ಬೀಳ್ತಕ್ಕಂಥದ್ದು ಅವತ್ತು ಈಶ್ವರ ಲಿಂಗದ ಮೇಲೆ ನೇರವಾಗಿ ಬೀಳುವಂತಹ ಅನೇಕ ದೇವಾಲಯಗಳು ಈ ದೇಶದಲ್ಲಿ ನೋಡಿದ್ದೀವಿ. ಅದು ನಮ್ಮ ಮೈಸೂರು ಜಿಲ್ಲೆ ಕೆ ಆರ್ ನಗರದ ಹಕ್ಕೇಶ್ವರ ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿ ಅವತ್ತೊಂದು ದಿವಸ ನಾನು ನೋಡಿದ್ದೀನಿ. ಆ ಸಂಕ್ರಾಂತಿ ದಿವಸ ಬೆಳಗಿನ ಸೂರ್ಯದ ಕಿರಣ ವರ್ಷ ಪೂರ್ತಿ ಬೀಳದೆ ಇರೋದು ಆ ಲಿಂಗದ ಮೇಲೆ ಆ ಕಿರಣ ಬೀಳ್ತಕ್ಕಂಥದ್ದು ಬಹಳ ವಿಶೇಷ. ಇದು ಆಗಿದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇದೆ, ದೇಶದ ಅನೇಕ ದೇವಾಲಯಗಳ ಇದು ಸಂಕ್ರಾಂತಿಯ ವಿಶೇಷ ಅಂತಕ್ಕಂಥ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಈ ಒಂದು ಸಂಸ್ಥೆಯ ಅಧ್ಯಕ್ಷರು ಹಾಗೂ ಹಿರಿಯ ವಕೀಲರು, ಸಮಾಜದ ಚಿಂತಕರಾದ ಸನ್ಮಾನ್ಯ ಗೌರವಂತ ಆರ್ ಮುನಿರಾಜುರವರೇ, ಹಾಗೆ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಸಾವಿರಾರು ಕಾರ್ಯಕ್ರಮ ವರ್ಷಕ್ಕೆ ಎಷ್ಟು ದಿವಸ ಮೇಡಮ್? ವರ್ಷಕ್ಕೆ ಎಷ್ಟು ದಿವಸ? ಮುನ್ನೂರ ಮುನ್ನೂರ ಅರವತ್ತೈದು. ಆರು ಪೋತೇರ್ ಮಹಾದೇವರು ಐನೂರಕ್ಕೂ ಹೆಚ್ಚು ಕಾರ್ಯಕ್ರಮವನ್ನು ಮಾಡ್ತಾರೆ. ದಿನಕ್ಕೊಂದಲ್ಲ, ದಿನಕ್ಕೆ ಎರಡು, ಆ ಮೂರ್ ದಿವ್ಸಕ್ಕೆ ಎರಡು, ಐದ್ ದಿವ್ಸಕ್ಕೆ ಎರಡು, ಹಿಂಗೆ ಲೆಕ್ಕ ಹಾಕೊಂಡ್ರೆ ನನ್ನ ಕರ್ಕೊಂಡು ಹಾವೇರಿಗೆ ಹೋದ್ರು, ಅಲ್ಲಿಂದ ಬಾಗಲಕೋಟೆ ಆಯ್ತು, ಅಲ್ಲಿಂದ ಚಿತ್ರದುರ್ಗ ಆಯ್ತು, ಆ ಮೈಸೂರು ಆಯ್ತು, ಮಂಡ್ಯ ಆಯ್ತು, ಹಾಸನ ಆಯ್ತು, ಹೀಗೆ ರಾಜ್ಯದ ಉದ್ದಗಲಕ್ಕೂ ಕಸ್ತೂರಿ ಸಿರಿಗನ್ನಡ ವೇದಿಕೆಯಿಂದ ನಾವು ಕನ್ನಡದ ಕಂಪನ್ನ ಜಾಗೃತಿ ಮೂಡಿಸಬೇಕು, ಮಹಿಳೆಯರಿಗೆ ಗೌರವವನ್ನು ಕೊಡಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ವಂಚಿತರಾದಂತಹ ಅನೇಕ ಮಹನೀಯರನ್ನ ಗುರುತು ಮಾಡಿ ಕವಿಗಳಿಗೆ ನಾವು ಗೌರವವನ್ನು ಕೊಡಬೇಕು. ಅವರ ಮನಸ್ಸಲ್ಲಿ ಆಸೆ ಇರ್ತದೆ ನಾನು ಪ್ರಶಸ್ತಿ ತಗೋಬೇಕು ಅಂತ. ಅವರ ಸರ್ಕಾರದ ಬರೀ ಅರವತ್ತೆರಡು ಜನ, ಮೂವತ್ತೆರಡು ಜನ ಅಂತಾರೆ. ಆದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಕವಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಆದ್ರೆ ಪಾರ್ಟಿಸಿಪೇಟ್ ಮಾಡ್ತಕ್ಕಂತಹ ವ್ಯಕ್ತಿಗಳು, ಶಕ್ತಿಗಳು ಜಾಸ್ತಿ ಆಗ್ತಾ ಇದೆ. ಅವ್ರಿಗೆ ಹಕ್ಕುಗಳನ್ನ ಉಲ್ಲಂಘನೆ ಮಾಡಬಾರ್ದು, ಅವ್ರ ಮನಸ್ಸನ್ನ ಸಮಾಧಾನ ಪಡಿಸ್ಬೇಕು, ಅವ್ರಿಗೆ ಪ್ರೋತ್ಸಾಹನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಪೋತೇರ್ ಮಹಾದೇವರು ಇಡೀ ರಾಜ್ಯಾದ್ಯಂತ ಮಹಿಳೆಯರಿಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹೇಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಆ ಮಹಿಳೆಯರ ಮುಂದಕ್ಕೆ ತಂದ್ರು, ಹಂಗೆ ಹೆಚ್ಚು ಗಮನವನ್ನು ಮಹಿಳೆಯರು ಕೊಡೋದ್ರ ಮುಖಾಂತರ ಒಂದು ಗೌರವವನ್ನು ಕೊಡುವಂಥದ್ದು, ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಮಹಾದೇವರಿಗೆ ಮತ್ತೊಮ್ಮೆ ಗೌರವ ಸಲ್ಲಿಸ್ತಾ, ಹಾಗೆ ಸಂಕ್ರಾಂತಿಯನ್ನು ಕುರಿತು ಬಹಳ ಹಿರಿಯ ಪ್ರಸಿದ್ಧ ಸಾಹಿತಿಗಳು ಬೆಂಗಳೂರಿನವರಾದಂತಹ ಕೆ ಕೆ ಪುರದ ಡಾಕ್ಟರ್ ಯಲ್ಲಪ್ಪನವರು ಆಗಮಿಸಿದರೆ ಅವರು ಸಹ ನಮಸ್ಕಾರಗಳನ್ನು ಹೇಳ್ತಾ, ಹಾಗೆ ಬಹಳ ವಿಶೇಷವಾಗಿ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಮಂಡ್ಯದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು, ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ರು, ಆಮೇಲೆ ಡಿ ವೈ ಎಸ್ ಪಿ ಅವರಾಗಿ ಒಳ್ಳೆ ಪೊಲೀಸ್ ಇಲಾಖೆಯಲ್ಲಿ ಬಹಳ ದಕ್ಷ ಅಧಿಕಾರಿಯಾಗಿ ಅವರು ಅಧಿಕಾರದ ಜೊತೆಗೆ ಬಹಳ ಮಾನವೀಯತೆ ಇಟ್ಕೊಂಡಿದ್ರು. ನಾನು ಕಣ್ಣಿಂದ ನೋಡಿರ್ತಕ್ಕಂಥದ್ದು ಹಲವಾರು ಪ್ರಕರಣಗಳನ್ನ ಅವರು ಮಂಡ್ಯದಲ್ಲಿ ಅವರ ಅಧಿಕಾರವನ್ನು ಮಾಡುವ ಯಾವ್ದಾದ್ರು ಸಮಸ್ಯೆಗೆ ಹೋದ್ರೆ ಆಯ್ತು ಅಲ್ಲ ನೀವೇ ಕೂತ್ಕೊಂಡು ಬನ್ನಿ ತೀರ್ಮಾನ ಮಾಡೋಣ, ಯಾಕೆ ನ್ಯಾಯಾಲಯಕ್ಕೆಲ್ಲ ಓಡಾಡೋದು ಅಂತ ಹೇಳಿ ಬಹಳ ಅಲ್ಲೇ ಪಂಚಾಯತಿಯನ್ನ ಮಾಡಿ ಜನ ಇಬ್ಬರಿಗೂ ಸಹ ನ್ಯಾಯವನ್ನು ಕೊಡಿಸುವಂತ ಕೆಲಸವನ್ನ ನಮ್ಮ ಶಿವಬಸಪ್ಪನವರು ಮಾಡ್ತಾ ಇದ್ರು. ಜೊತೆಗೆ ಅವರು ನಾಟಕಕಾರರು, ಒಳ್ಳೆ ಭೀಮ, ದುರ್ಯೋಧನ, ದುಶ್ಯಾಸನ ಈಗ ಅನೇಕ ರಂಗ ಪ್ರವೇಶವನ್ನ ಮಾಡಿ ಸಾಕಷ್ಟು ಕಲಾ ಪೋಷಕರಾಗಿ ಸಾಕಷ್ಟು ನಾಟಕಗಳಲ್ಲಿ ಅಭಿನಯವನ್ನು ಸಹ ಮಾಡಿದ್ದಾರೆ, ಸಹ ಈಗಲೂ ಸಹ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಹಾಗೆ ಸಾಹಿತಿಗಳು ಶರಣ ಪರಂಪರೆಯ ಬಸವಣ್ಣವ್ರ ಬಗ್ಗೆ, ಅಕ್ಕಮಹಾದೇವರ ಬಗ್ಗೆ ನೂರಾರು ವಚನಗಳನ್ನ ನಿರಂತರವಾಗಿ ಹೇಳಿ ಹನ್ನೆರಡನೇ ಶತಮಾನದ ಬಸವಣ್ಣವರು ಹೇಗೆ ಅನುಭವ ಮಂಟಪದಲ್ಲಿ ಹೇಳ್ತಿದ್ರು ಆ ರೀತಿ ಹೇಳುವಂತಹ ಸನ್ಮಾನ್ಯ ಗೌರವಾನ್ವಿತ ಶಿವಬಸಪ್ಪನವರೇ, ಹಾಗೆ ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ಕೀರ್ತಿ ಯುವತ ಮಹಿಳಾ ಮಂಡಳಿಯ ಅಧ್ಯಕ್ಷರು, ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಮೈಸೂರು ಘಟಕದ ಮಹಿಳಾ ಅಧ್ಯಕ್ಷರಾದ ಮಂಜುಳಾ ರಮೇಶ್ ಅವರೇ, ಹಾಗೆ ಕುವೆಂಪು ಶ್ರೀ ಪ್ರಶಸ್ತಿ ಪುರಸ್ಕಾರವನ್ನ ಪಡಲಿಕ್ಕೆ ಆಗಮಿಸಿರ್ತಕ್ಕಂಥ ಕೆ ಬಿ ಪಾಪಣ್ಣರವರೇ, ಹಾಗೆ ಚೋಂದಮ್ಮ ಪೂರ್ಣ ಪ್ರಚಾರ ಅವರು ಅವರು ಸಹ ನಮ್ಮ ಮಂಡ್ಯ ನಗರದಲ್ಲಿ ಒಂದು ರುದ್ರಾಶ್ರಮದಲ್ಲಿ ನೂರು ಜನಕ್ಕೆ ಊಟ ಮಾಡೋದು ತಟ್ಟೆ ಇರಲಿಲ್ಲ. ಮೇಡಮ್ ಅವ್ರ ಗಮನಕ್ಕೆ ಬಂದ ತಕ್ಷಣ ಅವ್ರಿಗೆ ನೂರು ತಟ್ಟೆಗಳು ಲೋಟವನ್ನು ಕೊಡಿಸುವಂತ ಕೆಲಸವನ್ನು ಮಾಡಿದ್ದಾರೆ ಆ ಚೋಂದಮ್ಮ ಪೂರ್ಣಾಚಾರ್ಯ ಅವರೇ. ಹಾಗೆ ಯದುಗಿರಿ ಗೋಪಾಲನ್ ಅವರು ಬಹಳ ವಿಶೇಷ, ಅವರು ಆ ಚಿತ್ರರಂಗದಲ್ಲಿ ಇರ್ಬೇಕಾಯ್ತು, ಬಹಳ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಿದ್ರು ಇದ್ರು. ಆದ್ರೂ ಅವರು ನೋಡಿ, ಅವರು ವಯಸ್ಸಿಗೆ ಯಾವುದೇ ಸಾರದ ಸಂಕೋಚ ಇದೆ, ಬಹಳ ಸಂತೋಷವಾಗಿ ಏಕಪಾತ್ರ ಗಂಡಸರಾಗ್ಬೋದು, ಹೆಂಗಸರಾಗ್ಬೋದು, ಮಕ್ಕಳಾಗ್ಬೋದು, ಏಕಪಾತ್ರ ಮಾಡೋ ಮುಖಾಂತರ ನಮ್ಮ ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ ಈ ಭಾಗದ ಎಲ್ಲ ಕಡೆ ಸಂಚಾರವನ್ನು ಮಾಡಿ ಮಾಡಿರ್ತಕ್ಕಂಥ ಯದುಗಿರಿ ಗೋಪಾಲ್ ಅವರೇ, ಕೋಮಲಾರವರೇ, ಹಾಗೆ ಮಂಜುಳಾ ದೊಡ್ಡಮನಿರವರೇ, ಹಾಗೆ ಅವರು ಸಹ ರಾಣಿಬೆನ್ನೂರು ಮೇಡಮ್ ಬಹಳ ವಿಶೇಷವಾಗಿ ಆ ಭಾಗದಲ್ಲೂ ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಇವತ್ತು ಪ್ರಶಸ್ತಿಯನ್ನು ಕೊಡುವಂತಹ ಸಂದರ್ಭ. ಹಾಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹಿರಿಯ ಸಾಹಿತಿಗಳಾದಂತಹ ಸಿದ್ದಸ್ವಾಮಿರವರೇ, ಹಾಗೆ ನಮ್ಮ ಯಶೋಧ ರಾಮಕೃಷ್ಣರವರೇ, ಹಾಗೆ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಹಾಗೆ ವಕೀಲರಾದಂಥ ಸತೀಶ್ ರಾಜ್ ಅವರು ಬಂದಿದ್ದಾರೆ. ಸತೀಶ್ ರಾಜ್ ಅವರು ಅಧ್ಯಕ್ಷರು, ರಾಜಕ್ಷತ್ರಿಯ ಸಹೋದರ ಸಂಘದ ಸಂಘದ ಮುಖ್ಯಸ್ಥರು, ಹಾಲಿ ಅಧ್ಯಕ್ಷರು ಈಗ ಸಮಾಜ ಚಿಂತಕರು, ಹಾಗೆ ಸತೀಶ್ ರಾಜರವರೇ, ಹಾಗೆ ನಮ್ಮ ಸಹೋದ್ಯೋಗಿ ವಕೀಲರಾದಂಥ ಮಹಾದೇವಸ್ವಾಮಿರವರೇ, ನಮ್ಮ ವಕೀಲರಾದಂಥ ಶಮಾರವರು, ಅವರು ಒಂಥರ ಬಹಳ ಅವರ ಶ್ರಮ ಪಡ್ತಾ ಇರೋದೆ ಶ್ರಮ ಪಡ್ತಾ ಇರೋದೆ ಶಮಾರವರು. ಶ್ರಮ ಅವರು ಬಹಳ ಕನ್ನಡವನ್ನ ಬಹಳ ಸ್ಪಷ್ಟವಾಗಿ ಚೆನ್ನಾಗಿ ಅವರು ವಕೀಲರು, ಅವರು ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರೇ, ಹಾಗೆ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ನಮ್ಮ ಶ್ರೀನಿವಾಸ ರಾಜುರವರೇ, ಹಾಗೆ ಓಂಕಾರ ನೀನಾ ತಂಡದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಮಹಿಳಾ ಮುಖಂಡರೇ, ಹಾಗೆ ನಮ್ಮ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಪತ್ರಿಕಾ ಕಾರ್ಯದರ್ಶಿಗಳಾದಂತಹ ನಮ್ಮ ಗುತ್ತಲು ನವೀನ್ ರವರೇ, ಹಾಗೆ ವೇದಿಕೆ ಇರ್ತಕ್ಕಂಥ ಎಲ್ಲ ಕವಿ ಮಿತ್ರರೇ, ಬಹಳ ವಿಶೇಷವಾಗಿ ನಾವು ನೀವು ಗಮನ ಸಂದರ್ಭದಲ್ಲಿ ಮಡಿಕೆ ಮಾಡೋ ಸಂದರ್ಭದಲ್ಲಿ ಅವನು ಕಾಯಕದಲ್ಲಿ ನಿರತ ಆಗಿರ್ತಾನೆ. ಅವನ ಸ್ವಂತ ಮಗು ಬಂದರೂ ಸಹ ಮಗು ನನ್ನ ಮಗು ಬಂತು ನೋಡಲಿಲ್ಲ, ಕಾಯಕದ ತುಳಿದು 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 ಆ ಮಗು ಹೊಂಟೋಯ್ತದೆ. ಭಗವಂತ ಅಲ್ಲೇ ಒಲ್ದು ಅವ್ರಿಗೆ ಮಗುನ ವಾಪಸ್ ಕೊಡ್ತಾನೆ. ಸತ್ಯ ಹರಿಶ್ಚಂದ್ರನ ಕತೆ ನೋಡಿದ್ದೀವಿ, ಒಂದು ಸುಳ್ಳನ್ನು ಹೇಳೋದಿಲ್ಲ. ಅವನ ಹೆಂಡತಿ ಶಿರಚ್ಛೇದನ ಮಾಡುವಂಥ ಸಂದರ್ಭದಲ್ಲಿ ಸಹ ಒಂದು ಸುಳ್ಳು ಹೇಳಿ ಬಿಟ್ಬಿಡ್ತೀವಿ ಅಂತಾರೆ. ಆಗಲ್ಲ ಆಗಲ್ಲ, ನನ್ನ ಜೀವನ ಪೂರ್ತಿ ನಾನು ಹೋದ್ರೂ ಪರವಾಗಿಲ್ಲ ಅಂತ ಅವ್ರ ಹೆಂಡತಿ ಶಿರಚ್ಛೇದನ ಮಾಡುವ ಸಂದರ್ಭದಲ್ಲಿ ಶಿವ ಪಾರ್ವತಿ ಪ್ರತ್ಯಕ್ಷ ಆಗ್ತಾರೆ, ಅವ್ರ ಹೆಂಡತಿ ಉಳ್ಕೋತಾರೆ ಅಂತಕ್ಕಂಥದ್ದು. ಹೀಗೆ ಭಕ್ತ ಕುಂಬಾರ, ಮಾರ್ಕಂಡೇಯ, ಹೀಗೆ ತಮಗೆಲ್ಲ ತಾವೆಲ್ಲ ಹಿರಿಯರಿದ್ದೀರಿ, ತಾವೆಲ್ಲ ನೂರಾರು ಚಿತ್ರಗಳನ್ನು ನೋಡಿದ್ದೀರಿ, ನೂರಾರು ಅನುಭವಿಸಿದ್ದೀರಿ. ಹಂಗಾಗಿ ನಮಗೆ ನಾವೆಲ್ಲ ಪ್ರಾಮಾಣಿಕವಾಗಿ ಸತ್ಯವಾಗಿ ಕಾಯಕವನ್ನು ಮಾಡಿದಂಥ ಸಂದರ್ಭದಲ್ಲಿ ಭಗವಂತ ಯಾವ್ದಾದ್ರು ರೂಪದಲ್ಲಿ, ಈಗ ಸಾಹೇಬರು ರಿಟೈರ್ಡ್ ಆಗತ್ತ ಹನ್ನೆರಡು ವರ್ಷ ಆಯಿತು, ರಿಟೈರ್ಡ್ ಆಗಿದ್ದಾರೆ ಅವರು, ಇನ್ನೂ ಚಿಗುರ್ತಾವ್ರೆ ನೋಡಿ ಅವ್ರು ಹೆಂಗಿದ್ದಾರೆ. ಆ ಹುಡುಗರೆಲ್ಲ ಇನ್ನೂ ಮನೇಲಿ ಮಲಗವ್ರೆ. ಹನ್ನೆರಡುವರೆ ಎಷ್ಟು ಟೈಮು, ಹನ್ನೆರಡು ಇಪ್ಪತ್ತು. ಆ ಇವತ್ತು ಸಾಟರ್ಡೆ ಸಂಡೇ ಅನ್ಕೊಂಡು ಮನೇಲೆ ಆ ಚಡ್ಡಿ ಹಾಕೊಂಡು ಕಾಲ್ ಮೇಕ್ ಹಾಕ್ಬಿಟ್ಟು ಮಲಗವ್ರೆ ಹೆಂಗೆ. ಈಗ ಅವ್ರನ್ನ ನಾಲ್ಕು ದಿವಸ ಬೇಕು ಎಳ್ಸೋಕೆ ಹೇಳ್ತಾ ಇಲ್ಲ ಸಾಹೇಬರು. ಇಷ್ಟು ನಿವೃತ್ತಿ ವಯಸ್ಸಲ್ಲಿ ಯುವಕರಂಗೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಒರಿಯಲ್ ಆಗ್ಬೋದು, ಅವ್ರ ಊರಾಗ್ಬೋದು, ಎಲ್ಲ ಕಡೆ ಬೆಳಗ್ಗೆ ಐದು ಗಂಟೆಗೆ ಹೇಳ್ತಾರೆ, ರಾತ್ರಿ ಹನ್ನೆರಡು ಗಂಟೆಗೆ ಟ್ಯಾಕ್ಸಿ ಹೋಗ್ಬಿಡ್ತಾರೆ. ಹೇಗೆ ಸಾಧ್ಯ ಇದು? ಅವ್ರಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ. ಸಾಹೇಬ್ರು ಹೇಳ್ತಾ ಇದ್ರು, ಮುನಿರಾಜ್ ಅವ್ರು ಈಗ ಮಾತಾಡ್ತಾ, ಸಾಹೇಬ್ ಏನಾದ್ರು ಮಾಡಬೇಕು ಸಮಾಜದಲ್ಲಿ, ಹಿಂಗೆ ಗುಡ್ಲಂಗಿತ್ತು, ನಾವೆಲ್ಲ ಸೇರಿ ಜನಗಳೆಲ್ಲ ಸೇರ್ಕೊಂಡು ದಾನಿಗಳೆಲ್ಲ, ನಮ್ಮ ಜಯರಾಮರವರು, ಅನಂತರಾಜ್ ಅವರಾಗ್ಬೋದು, ಕೃಷ್ಣರಾಜ್ ಅವರು, ಪ್ರತಿಯೊಬ್ಬರು ಒಂದ್ ಸಾವಿರ, ಎರಡ್ ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ ಹನಿ ಗೂಡು ಹಳ್ಳ ಅಂತೇಳಿ ಎಲ್ಲರೂ ಸಹಾಯ ಮಾಡಿದ್ರು. ಇವತ್ತಿಷ್ಟು ಭವ್ಯವಾದ ಇದು ಕಟ್ಟಿದ್ರು. ಆ ಶೃಂಗಾರವನ್ನು ಮಾಡಿ ಅದು ಅಲಂಕಾರ ಮಾಡಿ ಆ ವರ್ಷ ಪೂರ ಗೌಸು, ಹಾ ಗೌಸ್ ಕಟ್ಟಿ ನೀವು ಹೆಂಗೆ ಇದು ಇದು ಮಾಸ್ಕ್ ಇವೆಲ್ಲ ದಾರ ಕಟ್ಕೊಂಡಂಗೆ ಅವಕ್ಕೂ ಕಾಲುಗಳಿಗೆಲ್ಲ ಕಪ್ಪು ದಾರ ಅಲ್ವಾ, ಕಪ್ಪು ದಾರವನ್ನು ಕಟ್ಟಿ ಕಣ್ಣೆಸರಾಗದಿರೋದು ಒಂದು ಒಂದ್ ಕಡೆ, ಇನ್ನೊಂದ್ ಕಡೆ ಶೃಂಗಾರವಾಗಿ ಕಾಣಲಿ ಎಲ್ಲ ಬಿಳಿ ಹಸುಗಳು ಇರ್ತವೆ, ಅದಕ್ಕೆ ಹಾಕಿದ್ರೆ ಆ ಗೌಸನ್ನು ಹಾಕುವಂಥದ್ದು, ಎಲ್ಲ ಮೇಲೆ ಗೌಸ್ ಹಾಕುವಂಥದ್ದು, ಕೊಂಬನ್ನು ಒರೆದು ಚೆನ್ನಾಗಿ ಕಟ್ಟುವಂಥದ್ದು, ಅದಕ್ಕೆ ಅಲಂಕಾರವನ್ನು ಮಾಡಿ ಆ ಶೃಂಗಾರ ಮಾಡಿ ಅದನ್ನ ವರ್ಷ ಪೂರ್ತ ಹೊಡೆಯೋದು.
ಗೌಸ ಗೌಸ ಅಂತ ಬರುತ್ತೆ, ಗೌಸು ಅಂತ ಬರುತ್ತೆ, ಗೌಸ. ಹೌದೌದು, ಗೌಸ ಹಾಕೋದು.
ಅವತ್ತೊಂದು ದಿವಸ ಶೃಂಗಾರ ಮಾಡ್ಬಿಡು ಹಂಗಾಗತ್ತೆ. ಆ ಹಂಗಾಗಿ ಪ್ರಾಣಿಗಳಲ್ಲೂ ದಯವೇ ಧರ್ಮದ ಅಲ್ವಾ, ಸಕಲ ಪ್ರಾಣಿಗಳಲ್ಲಿ ದಯ ಇರಬೇಕು, ಪ್ರಾಣಿ ಪಕ್ಷಿಗಳಲ್ಲಿ ದಯ ಇರಬೇಕು ಅಂತ ಹೇಳುದು. ಎಲ್ಲಿ ಇವತ್ತು ಆಯ್ತಾ ಇಲ್ಲ ಆ ಪ್ರಾಣಿ ಪಕ್ಷಿಗಳ ಆಗ್ತಾ ಇದೆ, ಅದು ಬೇರೆ ಸಬ್ಜೆಕ್ಟ್.
ಏ ಬರ್ದಾರ ಈಗ ಸರ್ಕಾರಿ ಬಸ್ಸಲ್ಲಿ ಬರ್ದಾರೆ,
ಹಾಗಾಗಿ ಆ
ಹೌದೌದು, ದಯೆ ಇರಲಿ ಅಂತ.
ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ.
ಪ್ರಾಣಿಗಳ ಮೇಲೆ ದಯೆ
ಅವರು ಪ್ರಾಣಿಗಳಿಗೆ ಅಷ್ಟೇ, ಮನುಷ್ಯರ ಮೇಲಿಲ್ಲ. ಅವ್ರು ಅಲ್ಲೇ ಬೋರ್ಡ್ ಹಾಕಿದ್ರೆ ನಿಮ್ಗೆ ಆಕ್ಸಿಡೆಂಟ್ ಆದ್ರೆ ನೀವು ಕೇಳಂಗಿಲ್ಲ.
ಪ್ರಾಣಿಗಳ
ನಾವು ಬರೆದಿರೋದು ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತ.
ಪ್ರಾಣಿಗಳ ಮೇಲೆ
ದಯ ಇರಲಿ ಅಂತ ಅದೇ ಬಸ್ಸು ಪ್ರಾಣಿ ಕುದಿಸ್ಕೊಂಡು ಹೊಂಟೋಯ್ತದೆ, ಹಂಗಾಯ್ತದೆ. ಹಂಗಾಗಿ ಪ್ರತಿಯೊಬ್ಬರು ಸಹ ಮಾನವೀಯತೆ ಇಟ್ಕೋಬೇಕು. ಯಾವುದೇ ವಿಷಯ ಆಗಲಿ, ಯಾವುದೇ ವೃತ್ತಿ ಆಗಿರಲಿ, ನಮ್ಮ ಬದುಕಲ್ಲಿ ಮಾನವೀಯತೆನ ಇಟ್ಕೊಂಡು ಕಾಯಕದಿಂದ ಕೈಲಾಸ ಕಾಣು ಅಂತೇಳಿ ಆ ನಾವು ಇವತ್ತು ದೇವಸ್ಥಾನದಲ್ಲಿ ಬಹಳ ವಿಶೇಷವಾಗಿ ಶಂಕ ಸಂಕ್ರಾಂತಿಯ ಸಂಭ್ರಮವನ್ನು ಅದು ಕವಿಗಳಲ್ಲಿ ತಾವೆಲ್ಲ ಈ ಒಂದು ವಚನ ಕವನಗಳನ್ನು ಈಗೆಲ್ಲ ಹೇಳುವಂಥ ಸಂದರ್ಭ. ತಾವೆಲ್ಲ ಒಂದೊಂದು ಕವನದಲ್ಲಿ, ಒಂದೊಂದು ಕವಿತೆಯಲ್ಲಿ, ಒಂದೊಂದು ಸಾಹಿತ್ಯದಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಯಾರೋ ಒಂದು ಸಾಹಿತ್ಯ ಒಬ್ಬರು ಪ್ರಶಸ್ತಿ ಪುರಸ್ಕೃತರು ಹೇಳ್ತಾ ಇದ್ರು, ನನಗೆ ಹೆಂಡತಿ ಸತ್ತೋದ್ರು, ಮಕ್ಕಳು ಸತ್ತೋದ್ರು, ಜೀವನದಲ್ಲಿ ಯಾರೂ ಇಲ್ಲ, ನಾನು ಇನ್ನೇನಾರು ವಿಷಪ್ರಾಶನ ಮಾಡಿ ಜೀವನ ಕಳ್ಕೊಬಿಡ್ಬೇಕಪ್ಪ, ಯಾರೂ ಇಲ್ಲ ಅಂತೇಳಿ ಇನ್ನೇನು ತಗೊಳ್ಳೋ ಸಮಯದಲ್ಲಿ ಯಾರೋ ಪೋಸ್ಟ್ ಮ್ಯಾನ್ ಬಂದು ಪೋಸ್ಟ್ ಅಂತ ಅಂತಾನೆ. ಯಾರ ಏನು ಸಾವಿನ ಕಾಲದಲ್ಲೂ ಯಾರೋ ಪೋಸ್ಟ್ ಅಂತಾನಲ್ಲ, ಇನ್ನೇನು ನೆಮ್ಮದಿ ಕೊಡ್ತಾ ಇಲ್ವಲ್ಲ ಅಂತೇಳಿ ಪೋಸ್ಟ್ ಮಾಡ್ರೆ ಯಾವುದೋ ಬಾಲ್ಯದ ಗೆಳೆಯ ನಮ್ಮ ಶಿವಬಸಪ್ಪ ಸಾಹೇಬರು, ಏನೇ ಚೆನ್ನಾಗಿದ್ಯಾ, ಬರ್ತಾ ಇದ್ದೀನಿ, ನಿಮಗೆ ಬೇಕಾದ ತಿಂಡು ತಿನಿಸು ಎಲ್ಲ ತಗೊಂಡು ಬರ್ತಾ ಇದ್ದೀನಿ, ನಾಳೆ ಬರ್ತೀನಿ, ಇಂಥ ತಾರೀಕು ಬರ್ತೀನಿ ಅಂತ ಏನೋ ಒಂದು ಲೆಟ್ರಲ್ಲಿ ಬರ್ದಿರ್ತಾರೆ. ಅವನಿಗೆ ಖುಷಿ ಆಗೋಯ್ತದೆ, ಯಾ ನನ್ನ ಗೆಳೆಯನಿಗೋಸ್ಕರ ನಾನು ಬದುಕಬೇಕು, ಇನ್ನೊಂದು ನಿಮಿಷ ಒಂದು ಕ್ಷಣ ಆಗಿದ್ರೆ ನಾನು ವಿಷಪ್ರಾಶನ ತಗೊಂಡ್ಬಿಡುವೆ ಅಂತೇಳಿ ಅವರು ಅವ್ರ ಸ್ನೇಹಿತರ ಬಂದ ಲಕ್ಷ ಅದಾದ ನಂತರ ದೊಡ್ಡ ಕವಿಗಳಾಗಿ ಈ ಸಮಾಜವನ್ನು ಕಟ್ಟುವಂತಹ ಲಕ್ಷಾಂತರ ಜನಕ್ಕೆ ಆತ್ಮಸ್ಥೈರ್ಯವನ್ನು ತುಂಬುವಂತಹ ಒಂದು ಕವನಗಳನ್ನು ಬರೀತಾರೆ. ಯಾಕೆ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ನೀನು ಒಲಿದರೆ ಕೊರಡು ಕೊನರುವುದಯ್ಯ, ನೀನು ಒಲಿದರೆ ಬರಡು ಬಹನುವುದಯ್ಯ, ನೀನು ಒಲಿದರೆ ಸಕಲ ಪಡಿ ಪದಾರ್ಥಗಳನ್ನು ಇಪ್ಪದು ಕೂಡಲ ಸಂಗಮ ದೇವ ಅಂತ. ಎಂಥ ಒಣಗೋಗಿರೋ ಮರನುವೇ ಭಗವಂತ ಆ ಏನು ಸಾಕಷ್ಟು ಜನ ಕೂತಿರ್ತಾರೆ, ಕೃಷ್ಣ ಕೃಷ್ಣ ಅಂತಾರೆ, ಕೃಷ್ಣ ತಿರುಗಿ ನೋಡೋದಿಲ್ಲ. ಹಿಂದೆ ಕನಕದಾಸರು ಏನು ಶಿವ ಶಿವ ಅಂತ ಕೃಷ್ಣ ಕೃಷ್ಣ ನೋಡಿ ಆ ಕಡೆ ಕೃಷ್ಣ ಪರಮಾತ್ಮ ನಾವು ದೇವ್ರ ತಕ್ಕ ಬಂದ್ರೆ ದೇವ್ರ ವರ ಕೊಡೋದು ದೇವರೇ ತಿರ್ಕೊಬಿಡ್ತು ಅಂತಕ್ಕಂಥ ಇತಿಹಾಸವನ್ನ ನಾವು ಈ ನಾಡಿನಲ್ಲಿ ನೋಡಿದ್ವಿ. ಆ ಕನಕನ ಕಿಂಡಿ ಆಗೋಯ್ತು, ಕಂಡಿ ಕಿಂಡಿ ಆಗೋಯ್ತು. ಹಿಂದೆ ಕನಕದಾಸರು ಇದೇ ದೇವಸ್ಥಾನ ಹಿಂದೆ ನಿಂತಿದ್ರು, ಕನಕದಾಸರಿಗೆ ಕಾಣ್ಬಿಡ್ತು ಅಂತಕ್ಕಂಥದ್ದು. ದರ್ಶನ ದರ್ಶನ ಆಗಲಿಲ್ಲ, ಆ ಕಡೆ ದರ್ಶನ ಆಯ್ತು ಅಂತ. ಭಕ್ತಿ ಅಂತಕ್ಕಂಥದ್ದು ಇರ್ಬೇಕು. ಬೇಡ್ರ ಕಣ್ಣಪ್ಪನ ಕತೆ ನೋಡಿದಿರಿ. ಭಕ್ತ ಕುಂಬಾರ ಏನು ಮಡಿಕೆ ಮಾಡುವಾಗ ಅವರು ಆ ಸಂದರ್ಭದಲ್ಲಿ ಮಡಿಕೆ ಮಾಡೋ ಸಂದರ್ಭದಲ್ಲಿ ಅವನು ಕಾಯಕದಲ್ಲಿ ನಿರತ ಆಗಿರ್ತಾನೆ. ಅವ್ನ ಸ್ವಂತ ಮಗು ಬಂದ್ರು ಸಹ ಮಗು ನನ್ನ ಮಗು ಬಂತು ನೋಡಲಿಲ್ಲ, ಕಾಯಕದ ತುಳಿದು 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 ಆ ಮಗು ಹೊರಟೋಯ್ತದೆ. ಭಗವಂತ ಅಲ್ಲೇ ಒಲ್ದು ಅವ್ರಿಗೆ ಮಗುನ ವಾಪಸ್ ಕೊಡ್ತಾನೆ. ಸತ್ಯ ಹರಿಶ್ಚಂದ್ರನ ಕತೆ ನೋಡಿದ್ದೀರಿ. ಒಂದು ಸುಳ್ಳನ್ನು ಹೇಳೋದಿಲ್ಲ. ಅವನ ಹೆಂಡತಿ ಶಿರಚ್ಛೇದನ ಮಾಡುವಂಥ ಸಂದರ್ಭದಲ್ಲಿ ಸಹ ಒಂದು ಸುಳ್ಳು ಹೇಳಿ ಬಿಟ್ಬಿಡ್ತೀವಿ ಅಂತಾರೆ. ಆಗಲ್ಲ ಆಗಲ್ಲ, ನನ್ನ ಜೀವನ ಪೂರ್ತಿ ನಾನು ಹೋದ್ರೂ ಪರವಾಗಿಲ್ಲ ಅಂತ ಅವ್ರ ಹೆಂಡತಿ ಶಿರಚ್ಛೇದನ ಮಾಡುವ ಸಂದರ್ಭದಲ್ಲಿ ಶಿವ ಪಾರ್ವತಿ ಪ್ರತ್ಯಕ್ಷ ಆಗ್ತಾರೆ, ಅವ್ರ ಹೆಂಡತಿ ಉಳ್ಕೋತಾರೆ ಅಂತಕ್ಕಂಥದ್ದು. ಹೀಗೆ ಭಕ್ತ ಕುಂಬಾರ, ಮಾರ್ಕಂಡೇಯ, ಹೀಗೆ ತಮಗೆಲ್ಲ ತಾವೆಲ್ಲ ಹಿರಿಯರಿದ್ದೀರಿ, ತಾವೆಲ್ಲ ನೂರಾರು ಚಿತ್ರಗಳನ್ನು ನೋಡಿದ್ದೀರಿ, ನೂರಾರು ಅನುಭವಿಸಿದ್ದೀರಿ. ಹಂಗಾಗಿ ನಮಗೆ ನಾವೆಲ್ಲ ಪ್ರಾಮಾಣಿಕವಾಗಿ ಸತ್ಯವಾಗಿ ಕಾಯಕವನ್ನು ಮಾಡಿದಂಥ ಸಂದರ್ಭದಲ್ಲಿ ಭಗವಂತ ಯಾವ್ದಾದ್ರು ರೂಪದಲ್ಲಿ ಈಗ ಸಾಹೇಬ್ ಮಾತಾಡೋ ಬರೀ ಸಂಕ್ರಾಂತಿಲಿ ಒಳ್ಳೆ ಮಾತಾಡ್ಬಿಟ್ರೆ ಸಾಕ? ಆ ಶಂಕರ ವರ್ಷ ಪೂರ್ತಿ ಮಾತಾಡಿದ್ರೆ ಸಾಕ? ಜೀವನ ಪೂರ್ತಿ ಅಂತ ಮಾತಾಡ್ಬೇಕು. ಸರ್ ಸರ್ ವಿಶ್ವೇಶ್ವರಯ್ಯನವ್ರು ಹೆಂಗ್ ಮಾತಾಡಿದ್ರು, ಆ ಅಂಬೇಡ್ಕರ್ ಅವ್ರು ಹೆಂಗ್ ಮಾತಾಡಿದ್ರು, ಮಹಾತ್ಮ ಗಾಂಧೀಜಿಯವ್ರು ಹೆಂಗ್ ಮಾತಾಡಿದ್ರು, ಆ?
ಎಂತೆಂಥ ಮಹನೀಯರು ಈ ನಾಡು ಕಟ್ಟಂಥವ್ರು, ಸ್ವಾತಂತ್ರ್ಯ ತಂದು ಕೊಟ್ಟಂಥವ್ರು, ನಮಗೆಲ್ಲ ಜಗತ್ತಿನ ಪ್ರಪ್ರಥಮ ಕವಿಯತ್ರಿ ಅಕ್ಕ ಮಹಾದೇವರು ಹೆಂಗ್ ಮಾತಾಡಿದ್ರು, ಆ ಏನ ಚನ್ನ ಮಲ್ಲಿಕಾರ್ಜುನನೇ ನನ್ನ ದೇವರು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅವ್ರನ್ನ ನೋಡಿ ಕೌಶಿಕ ಮಹಾರಾಜ ಅವತ್ತು ಬಂದು, ಏನಿಷ್ಟು ಸೌಂದರ್ಯವಾಗಿದ್ದೀರಿ, ನಿಮ್ಗೆ ಅಷ್ಟು ಎತ್ತರವಾಗಿ ನಾನು ನಿಮ್ಗೆ ಇಡೀ ಜಗತ್ತನ್ನೇ ಬರ್ಕೊಡ್ತೀನಿ, ಆಸ್ತಿಯೆಲ್ಲ ಬರ್ಕೊಡ್ತೀನಿ, ಬನ್ನಿ ನನ್ನ ಮದುವೆ ಆಗಿ ಅಂತ ಕೌಶಿಕ ಮಹಾರಾಜ ಆ ಅವತ್ತು ಅನುಭವ ಮಂಟಪ ಸಂದರ್ಭ ಕೇಳಿದಾಗ ಅಕ್ಕ ಮಹಾದೇವಿ ನಿನ್ನೊಬ್ಬರಿಗೆ ನಾನು ಲೌಕಿಕ ಸುಖವನ್ನು ಕೊಡ್ತೀನಿ, ನಿನ್ನೊಬ್ಬನಿಗೆ ನಾನು ಆಗುದಿಲ್ಲ, ಇಡೀ ಜಗತ್ತಿಗೆ ವಚನಗಳನ್ನು ಬರೆದ್ರ ಮುಖಾಂತರ ಚೆನ್ನ ಮಲ್ಲಿಕಾರ್ಜುನ ನನ್ನ ದೇವರು ಅಂತೇಳಿ, ಆ ದೇವರನ್ನೇ ನನ್ನ ದೇವರು ಅಂತೇಳಿ ಇಡೀ ಜಗತ್ತಿಗೆ ಲಕ್ಷಾಂತರ ವಚನಗಳನ್ನ ಮಾಡುವ ಜಗತ್ತಿನ ಪ್ರಪ್ರಥಮ ಕವಿಯತ್ರಿ ಅಕ್ಕ ಮಹಾದೇವರಾದರು. ಆ ಹಂಗಾಗಿ ಬಸವಣ್ಣವರು ಒಂದ್ ಕಡೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನಬೇಕು ಅಂತಕ್ಕಂಥದ್ದು. ಹೇಗೆ ನಾವು ಎಳ್ಳು ಬೆಲ್ಲ ತಿನ್ನು ಒಳ್ಳೆ ಮಾತಾಡು ಅಂತ ಹೇಳ್ತೀವೋ ಹಾಗೆ ಅವತ್ತೇ ಅವರು ನುಡಿದರೆ ಮುತ್ತಿನ ಹಾರದಂತಿರಬೇಕು, ಪ್ರತಿಯೊಬ್ರು ಮಾತಾಡಿದ್ರೆ ಆ ಅದು ಒಳ್ಳೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು, ಯಾರಿಗೂ ಸಹ ಹರ್ಟ್ ಆಗಬಾರ್ದು, ಯಾವುದೇ ಶಬ್ದ ಆಗ್ಲಿ ಹರ್ಟ್ ಆಗಬಾರ್ದು ಅಂತಕ್ಕಂಥ ಮಾತನ್ನು ಅವತ್ತು ಹನ್ನೆರಡನೇ ಶತಮಾನ ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಹೇಳಿದ್ರು. ಇದೆಲ್ಲ ನುಡಿಗಳು ಯಾಕಪ್ಪ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, ಎಳ್ಳು ಬೆಲ್ಲ ತಿಂತಕ್ಕಂಥದ್ದು ಅದೊಂದು ಸಾಂಕೇತಿಕ, ಅದು ನಿರಂತರವಾಗಿ ನಮ್ಮ ಲೈಫ್ ಟೈಮ್ ಜೀವನ ಇರುವವರೆಗೂ ಸಹ ನಾವು ಸಂತೋಷವಾಗಿ ಮಾತಾಡಬೇಕು. ನಮ್ಮ ಹಕ್ಕುಗಳು ಉಲ್ಲಂಘನೆ ಆಗ್ಬಾರ್ದು, ನಮ್ಮ ಸ್ನೇಹಿತರಾಗ್ಬೋದು, ಸಮಾಜದ ಯಾವುದೇ ಜಾತಿ ಧರ್ಮ, ಬಡವ ಶ್ರೀಮಂತ, ಮೇಲು ಕೀಳು ಯಾರೇ ಆಗಿರ್ಲಿ, ಯಾರಿಗೂ ಸ್ವಲ್ಪ ಹರ್ಟ್ ಆಗದೆ ಇರೋ ರೀತಿಯಲ್ಲಿ, ನೋವಾಗದೇ ಇರೋ ರೀತಿಯಲ್ಲಿ ಪ್ರೀತಿಯಾಗಿ ಕಾಣುವಂಥದ್ದು ನಮ್ಮೊಬ್ಬ ಮನುಷ್ಯನ ಕರ್ತವ್ಯ ಆಗಿದೆ. ಹಂಗಾಗಿ ಯಾವುದೇ ಧಾರ್ಮಿಕ ಹಬ್ಬಗಳಾಗ್ಲಿ ಪ್ರತಿಯೊಂದು ಸಹ ಹೇಳುವುದು ಅದನ್ನೇ ಅಲ್ವಾ. ಹಂಗಾಗಿ ಸಂಕ್ರಾಂತಿ ಸಂಭ್ರಮ ಅಂತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ಅದರಲ್ಲೂ ಸಹ ಧಾರ್ಮಿಕವಾಗಿ ಗಾಳಿಪಟ ಆಡಿಸ್ತಕ್ಕಂಥದ್ದು, ಆ ಪೊಂಗಲನ್ನು ಮಾಡ್ತಕ್ಕಂಥದ್ದು, ತಮಿಳುನಾಡಲ್ಲಾಗ್ಬೋದು, ಆಂಧ್ರದಲ್ಲಾಗ್ಬೋದು, ರಾಜಸ್ಥಾನದಾಗ್ಬೋದು, ಒಂದೊಂದು ರಾಜ್ಯಗಳಲ್ಲಿ ಒಂದೊಂದು ಹೆಸರನ್ನ ಇಡೋದ್ರ ಮುಖಾಂತರ ಈ ಸಂಕ್ರಾಂತಿಯನ್ನ ಕರೀತಾರೆ. ಬಹಳ ವಿಶೇಷವಾಗಿ ನಮ್ಮ ಮಂಡ್ಯ, ಮೈಸೂರು ಈ ಭಾಗದಲ್ಲಿ ಸುಗ್ಗಿ ಅಂತಕ್ಕಂಥದ್ದು, ಹಂಗಾಗಿ ಬಹಳ ಭತ್ತವನ್ನ ಕೊಯ್ಲು ಮಾಡ್ತಕ್ಕಂಥದ್ದು, ರಾಶಿಯನ್ನ ಹಾಕ್ತಕ್ಕಂಥದ್ದು, ಅದಕ್ಕೆ ಪೂಜೆನ ಮಾಡ್ತಕ್ಕಂಥದ್ದು, ಆ ಹೊಸ ಅಕ್ಕಿನಲ್ಲಿ ಆ ಅನ್ನವನ್ನ, ಆ ಪೊಂಗಲನ್ನ ಮಾಡಿ ಅದ್ರಲ್ಲಿ ಸಿಹಿ ಪೊಂಗಲು, ಖಾರ ಪೊಂಗಲು ಅಂತೇಳಿ ಮುದ್ದೆಯನ್ನ ಕಟ್ಟಿ ಎಲ್ಲ ಬರ್ತಕ್ಕಂಥ ಶರಣರಿಗೆ, ಎಲ್ಲ ಮಹನೀಯರಿಗೆ ಒಂದೊಂದು ಉಂಡೆ ಕೈ ತುಂಬ ಹಿಡ್ಕೊಂಡು ಹಿಂಗೆ ತಿನ್ನೋದು. ಆ ಇಷ್ಟಿಷ್ಟು ಕೊಡೋದಿಲ್ಲ, ಇಷ್ಟಿಷ್ಟು ಕೈ ತುಂಬ ಬಿಸಿ ಬಿಸಿ ಬೆಳಗ್ಗೆ ಐದು ಗಂಟೆಗೆ ನಮ್ಮ ಹಳ್ಳಿಗಳಲ್ಲಿ, ಊರುಗಳಲ್ಲಿ ನಾವು ಚಿಕ್ಕ ವಯಸ್ಸಿಂದ ಮಾಡ್ತೀವಿ. ಈಗ ಕೆಲವೊಂದ್ ಕಡೆ ಕಡಿಮೆ ಆಗಿದೆ. ಹಾಗೆಲ್ಲ ಮನುಷ್ಯ ಸಂಘಜೀವಿ ಅಂತ ಗುಂಪಿತ್ತು. ಯಾವುದೇ ಜಾತಿ ಧರ್ಮ ಆಗ್ಲಿ, ಆ ದನ ದನ ಕರುಗಳಿಗೆ ಬೆಳಗಿನ ಬೆಳಿಗ್ಗೆ ನಮ್ಗೆ ಆ ಪ್ರಸಾದ, ಸಂಜೆಗೆ ಅವ್ರಿಗೆ ದನ ಕರುಗಳನ್ನ ಏನು ನಾವ್ ಹೆಂಗ್ ಶೃಂಗಾರ ಮಾಡ್ಕೊಂತೀವಿ, ಮೇಡಮ್ ಹೆಂಗ್ ಶೃಂಗಾರ ಮಾಡ್ಕೊಂಡವ್ರೆ, ಬಣ್ಣ ಹಚ್ಕೊಂಡವ್ರೆ, ಲಿಪ್ಸ್ಟಿಕ್ ಹಾಕೊಂಡಿದ್ರೆ ಹಂಗೆ ಅಲ್ಲ, ಅದನ್ನ ಕಿಚಾಯಿಸೋದು. ಹಸು ದನ ಎಮ್ಮೆಗಳಿಗೆ ಪೌಡರ್ ಏನು ಪೂರ್ಣಚ ಮೇಡಮ್ ಪೌಡರ್ಗಳನ್ನ ಹಾಕ್ತೀವಿ ಅಲ್ವಾ, ಅದಕ್ಕೆ ಕಣ್ ಕಪ್ಪುಗಳನ್ನ ಹಾಕ್ತಕ್ಕಂಥದ್ದು, ಅದಕ್ಕೆ ಅಲಂಕಾರವನ್ನ ಮಾಡುವಂಥದ್ದು. ಯಾವ್ದಕ್ಕೆ? ಹಸುಗಳಿಗೆ ಅಲಂಕಾರ ಮಾಡಿ ಅದಕ್ಕೆ ಐಬ್ರೋ ಆ ನೀವೆಲ್ಲ ಮಾಡ್ತೀರಲ್ಲ, ಅದಕ್ಕೆ ಅದಕ್ಕೆ ಹಸುಗಳಿಗೆ ಮಾಡ್ತೀವಿ ಅಲಂಕಾರ, ಅದಕ್ಕೆ ಕಪ್ಪು ಬಣ್ಣವನ್ನು ಹಾಕುವಂಥದ್ದು. ಇಂಗ್ಲೀಷ್ ಅಂದ್ರೆ ಐಬ್ರೋ ಅಂತೀವಿ, ಖುಷಿ ಆಯ್ತದೆ. ಅವಕ್ಕೂ ಮೊನ್ನೆ ಅವಕ್ಕೂ ಐಬ್ರೋ ಮಾಡುವಂಥದ್ದು, ಅವಕ್ಕೂ ಕಟಿಂಗ್ ಅನ್ನು ಮಾಡಿಸಿ ಎಲ್ಲ ಕೊಂಬುಗಳನ್ನೆಲ್ಲ ಸವರಿ ಅದಕ್ಕೆಲ್ಲ ವಿಶೇಷವಾಗಿ ಬಣ್ಣವನ್ನು ಹಾಕಿ ಅದಕ್ಕೆ ಆ ಶೃಂಗಾರ ಮಾಡಿ ಪಟ್ಟೆ ಎಲ್ಲ ಗಿಂಡಿ ಆ ಇವತ್ತು ಸಾಟರ್ಡೆ ಸಂಡೇ ಅನ್ಕೊಂಡು ಮನೇಲೆ ಆ ಚಡ್ಡಿ ಹಾಕೊಂಡು ಕಾಲ್ ಮೇಕ್ ಹಾಕೊಂಡು ಮಲಗೋರು ಹೇಳ್ತಾರೆ. ಈಗ ಅವ್ರನ್ನ ನಾಲ್ಕು ದಿವಸ ಬೇಕು ಹೇಳ್ಸೋಕೆ ಹೇಳ್ತಾ ಇಲ್ಲ ಸಾಹೇಬ್ರು. ಇಷ್ಟು ನಿವೃತ್ತಿ ವಯಸ್ಸಲ್ಲಿ ಯುವಕರಂಗೆ ಮಂಡ್ಯ, ಮೈಸೂರು, ಚಾಮರಾಜನಗರ, ಒರಿಯಲ್ ಆಗ್ಬೋದು, ಅವ್ರ ಊರಾಗ್ಬೋದು, ಎಲ್ಲ ಕಡೆ ಬೆಳಗ್ಗೆ ಐದು ಗಂಟೆಗೆ ಹೇಳ್ತಾರೆ, ರಾತ್ರಿ ಹನ್ನೆರಡು ಗಂಟೆಗೆ ಟ್ಯಾಕ್ಟರ್ ಓಡಾಡ್ತಾರೆ. ಹೇಗೆ ಸಾಧ್ಯ ಇದು? ಅವ್ರಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ. ಸಾಹೇಬ್ ಹೇಳ್ತಾ ಇದ್ರು, ಮುನಿರಾಜ್ ಅವ್ರು ಈಗ ಮಾತಾಡ್ತಾ, ಸರ್ ಏನಾದ್ರು ಮಾಡಬೇಕು ಸಮಾಜದಲ್ಲಿ, ಹಿಂಗೆ ಗುಡ್ಲಂಗಿತ್ತು, ನಾವೆಲ್ಲ ಸೇರಿ ಜನಗಳೆಲ್ಲ ಸೇರ್ಕೊಂಡು ದಾನಿಗಳೆಲ್ಲ ನಮ್ಮ ಜಯರಾಮರವರು, ಅನಂತರಾಜ್ ಅವರಾಗ್ಬೋದು, ಕೃಷ್ಣರಾಜ್ ಅವರು, ಪ್ರತಿಯೊಬ್ಬರು ಒಂದ್ ಸಾವಿರ, ಎರಡ್ ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ ಹನಿ ಗೂಡು ಹಳ್ಳ ಅಂತೇಳಿ ಎಲ್ಲರೂ ಸಹಾಯ ಮಾಡಿದ್ರು. ಇವತ್ತಿಷ್ಟು ಭವ್ಯವಾದ ಇಕ್ಕಟ್ಟು ನಮ್ಮ ಹೊಸ ಅಧ್ಯಕ್ಷರು ಅದನ್ನೆಲ್ಲ ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ. ಹಿಂಗೆ ಮನುಷ್ಯ ಸಂಘಜೀವಿ ಅಂತ ಪ್ರತಿಯೊಬ್ಬರು ಸಹ ಹನಿಗೂಡು ಹಳ್ಳ ಅಂತೇಳಿ ಸಣ್ಣ ಕೈಲಾದ ಸೇವೆಯನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಪೋತೇರ ಮಹಾದೇವರವರು ಸಂಕ್ರಾಂತಿಯ ಒಂದು ಸಂಭ್ರಮವನ್ನ ಈ ದೇವಸ್ಥಾನದ ಆವರಣದಲ್ಲಿ ಮಾಡಿರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ಅದರಲ್ಲೂ ಹೊಸ ವರ್ಷದಲ್ಲಿ ನಿಮ್ಮನ್ನೆಲ್ಲ ನೋಡೋದು ನನಗೂ ಸಹ ಸಂತೋಷವಾಗಿದೆ. ಭಗವಂತ ತಮಗೆಲ್ಲ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಆತ್ಮಸ್ಥೈರ್ಯವನ್ನು ಕೊಟ್ಟು ಇನ್ನೂ ಸಕಲ ಸಮೃದ್ಧಿಯನ್ನು ಕೊಡಲಿ ಅಂತಕ್ಕಂಥದ್ದು ಭಗವಂತನಲ್ಲಿ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.